ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಮಿಡಿನ ನಾವು ಒಂದು ಸಲ ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ನಾನಾ ರೀತಿಯಲ್ಲಿ ಇದು ಉಪಯೋಗಕಾರಿಯಾಗಿದೆ. ನಮ್ಮ ದೇಹದ ಕಣ ಕಣವನ್ನು ಶುದ್ಧ ಮಾಡಿ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಅಂಶಗಳನ್ನು, ಟಾಕ್ಸಿನ್ಗಳನ್ನು ಹೊರಗಡೆ ಹಾಕೋದಕ್ಕೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಕೇವಲ ನಮ್ಮ ದೇಹನ ಶುದ್ಧಿ ಮಾಡೋದಷ್ಟೇ ಅಲ್ಲ, ತೂಕ ಕಡಿಮೆ ಮಾಡೋದು ಇರ್ಬೋದು, ಚರ್ಮದ ಸಮಸ್ಯೆಗಳಿರ್ಬೋದು, ಎಲ್ಲ ಥರ ಆರೋಗ್ಯ ಸಮಸ್ಯೆಗಳಿಗೂ ಇದು ತುಂಬಾ ಒಳ್ಳೆಯದು. ಇದನ್ನು ನಾವು ಒಂದು ಸಲ ತಿನ್ನೋದ್ರಿಂದ ಯಾವುದೇ ಕಾಯಿಲೆಗಳು ನಮ್ಮ ಹತ್ರ ಬರಲ್ಲ, ಅಷ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಅದನ್ನು ಈ ಅದು ಏನು, ಅದನ್ನು ಹೇಗೆ ಮಾಡ್ಕೊಳ್ಬೇಕು, ಅದರ ಪ್ರಯೋಜನಗಳೇನು, ಅದನ್ನು ತಿನ್ನೋದ್ರಿಂದ ಏನೆಲ್ಲ ಉಪಯೋಗಗಳು ನಮಗೆ ಸಿಗುತ್ತೆ, ಎಲ್ಲದನ್ನು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಕಮೆಂಟ್ಸ್ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರುವಂಥ ಎಲೆ ಕಹಿ ಬೇವಿನ ಎಲೆ. ಎಲ್ಲರಿಗೂ ಗೊತ್ತಿರುವ ರೀತಿ ಎಲ್ಲರ ಮನೆ ಸುತ್ತಮುತ್ತ ಸಿಗುವಂಥ ಎಲೆ ಅಂತ ಹೇಳ್ಬೋದು. ಇದು ನಮ್ಮ ಹಿಂದೂ ಆಚರಣೆಯಲ್ಲಿ ಯುಗಾದಿ ಹಬ್ಬದ ದಿನಗಳಲ್ಲಿ ನಮ್ಮ ಪೂರ್ವಿಕರು ಹೇಳಿಕೊಟ್ಟ ರೀತಿ ಬೇವು ಬೆಲ್ಲ ಅಂತ ಎಲ್ಲರೂ ತಿಂತೀವಿ. ಇದನ್ನು ತಿನ್ನೋದ್ರಿಂದ ನಮ್ಮ ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಸಿಹಿ ಕಹಿ ಎರಡು ಸಮವಾಗಿರಲಿ ಅನ್ನುವ ಅರ್ಥ ನಾವು ತಿಳ್ಕೊಂಡಿರುವಂಥದ್ದು. ಆದರೆ ವೈಜ್ಞಾನಿಕವಾಗಿ ಕಾರಣಗಳನ್ನು ನೋಡೋದಾದರೆ ಈ ಬೇವಿನ ಎಲೆಗಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಪೌಷ್ಟಿಕಾಂಶಗಳನ್ನು ಕೊಡುತ್ತೆ. ಇದು ನಮ್ಮ ದೇಹನ ಶುದ್ಧಿ ಮಾಡೋದಕ್ಕೆ, ಇದರಲ್ಲಿ ಸಲ್ಫರ್ ಅನ್ನುವಂಥ ಅಂಶ ಇರೋ ಇದೆ. ಇದರಿಂದ ನಮ್ಮ ಚರ್ಮದ ಯಾವುದೇ ಥರ ಸಮಸ್ಯೆಗಳಿದ್ರೂ ಈ ದೇಹನ ಶುದ್ಧಿ ಮಾಡೋದ್ರಿಂದ ಚರ್ಮದ ಸಮಸ್ಯೆಗಳು ಬರಲ್ಲ. ಇದರಲ್ಲಿ ಪ್ರೋಟೀನ್ ಹೇರಳವಾಗಿದೆ. ಹಾಗೆ ಇದನ್ನು ನಾವು ಒಂದು ಸರಿ ತಿನ್ನೋದ್ರಿಂದ, ಇದರ ಕಷಾಯ ಆಗಲಿ ಇಲ್ಲ ಹಾಗೆ ಡೈರೆಕ್ಟಾಗಿ ತಿನ್ನೋದ್ರಿಂದ ನಮಗೆ ಯಾವುದೇ ಥರ ಕಾಯಿಲೆಗಳು ನಮ್ಮ ಹತ್ತಿರ ಸುಳಿಯಲ್ಲ. ಅಷ್ಟು ಒಳ್ಳೆಯದಾಗಿರುವಂಥ ಈ ಎಲೆ ಅಂತ ಹೇಳ್ಬೋದು. ಅದ್ರ ಜೊತೆಯಲ್ಲಿ ನಾನು ಇವತ್ತು ತುಳಸಿ, ಕಪ್ಪು ತುಳಸಿನ ಸಹ ಸೇರಿಸಿದ್ದೀನಿ. ತುಳಸಿ ಎಲೆಗಳನ್ನು ಮತ್ತು ಬೇವಿನ ಎಲೆಗಳನ್ನು ಸೇರಿಸಿ ಒಂದು ಕಷಾಯನ ಮಾಡಿಕೊಂಡು ನಾವು ಕುಡಿಯೋದ್ರಿಂದ ಎಲ್ಲ ಥರ ಆರೋಗ್ಯ ಸಮಸ್ಯೆಗಳಿಗೂ ನಮಗೆ ತುಂಬಾ ಒಳ್ಳೆಯದಾಗಿರುವಂಥದ್ದು. ಯಾವುದೇ ಥರ ಸಮಸ್ಯೆಗಳಂತ ಹೇಳಿದ್ರೆ ಅಜೀರ್ಣ, ಗ್ಯಾಸ್ಟ್ರಿಕ್, ತೂಕದ ಸಮಸ್ಯೆ, ಎಲ್ಲ ಥರ ಸಮ ಚರ್ಮದ ಸಮಸ್ಯೆ, ಎಲ್ಲ ಥರದ ಸಮಸ್ಯೆಗಳಿಗೂ ಇದು ರಾಮಬಾಣವಾಗಿರುವಂಥದ್ದು ಅಂತ ಹೇಳ್ಬೋದು. ಇದನ್ನು ಮಾಡೋದಕ್ಕೆ ನಾನು ಒಂದು ಪಾತ್ರೆಗೆ ದೊಡ್ಡ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ. ನೀರು ಕುದಿದ ಮೇಲೆ ಬೇವಿನ ಎಲೆಗಳು ಮತ್ತು ಕಪ್ಪು ತುಳಸಿಯನ್ನು ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಏನು ಎಲೆ ಬಿಡಿಸ್ ಬೇಡ, ಆ ದಂಟು ಸಮೇತನೇ ಇದರಲ್ಲಿ ಹಾಕ್ಕೊಳ್ಬೋದು. ಇದನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಲ್ವಾ, ದಿನಾಲು ಎರಡು, ಇದು ಯುಗಾದಿ ಹಬ್ಬ ನಮಗೆ ಇನ್ನೇನು ಚಳಿಗಾಲ ಮುಗಿದು ಬೇಸಿಗೆ ಬರುತ್ತೆ ಅನ್ನುವಾಗ ಯುಗಾದಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಅಂಥ ಟೈಮಲ್ಲಿ ನಮ್ಮ ದೇಹ ಚಳಿಗೆ ಇದಾಗಿರೋದ್ರಿಂದ ಬೇಸಿಗೆ ಕಾಲಕ್ಕೆ ಹೊಂದ್ಕೊಳ್ಬೇಕು ಅಂತ ಟೈಮಲ್ಲಿ ಈ ಯುಗಾದಿ ಹಬ್ಬದ ದಿನಗಳಲ್ಲಿ ನಾವು ಇದನ್ನು ತಿನ್ನೋದ್ರಿಂದ ಒಂದು ತಿಂಗಳುಗಳ ಕಾಲ ಕಂಟಿನ್ಯೂಸ್ ಆಗಿ ಎರಡು ಎಲೆಗಳನ್ನು ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಈ ಬಿಸಿಲಿಗೆ ಹೊಂದಿಕೊಳ್ಳೋಕೆ ಬೇಕಾಗಿರುವಂಥ ಅಂಶಗಳು ಈ ಬೇವಿನ ಎಲೆಯಲ್ಲಿ ಇರುತ್ತೆ. ಹಾಗಾಗಿ ಈಗ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ನಾವು ತಿನ್ನೋದ್ರಿಂದ ವರ್ಷ ಪೂರ್ತಿ ನಮಗೆ ಯಾವುದೇ ಕಾಯಿಲೆಗಳು ಬರಲ್ಲ. ಅಷ್ಟು ಒಳ್ಳೆಯದಾಗಿರುವಂಥ ಈ ಎಲೆಗಳು ಅಂತ ಹೇಳ್ಬೋದು. ಈಗ ಇದಕ್ಕೆ ನಾನು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಮತ್ತು ಬೇವಿನ ಎಲೆ ಎರಡು ಮಿಕ್ಸ್ ಮಾಡಿ ನಾವು ತೆಗೆದುಕೊಳ್ಳೋದು ನಮ್ಮ ಆರೋಗ್ಯಕ್ಕೆ ಅಮೃತ ಅಂತ ಹೇಳ್ಬೋದು. ಇವೆರಡನ್ನು ನಾವು ಚೆನ್ನಾಗಿ ಕುದಿಸಬೇಕು. ತುಳಸಿ ಎಲೆಯನ್ನು ಸೇರಿಸೋದ್ರಿಂದ ಇದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಕಪ್ಪು ತುಳಸಿಯಲ್ಲಿ ತುಂಬಾನೇ ಔಷಧೀಯ ಗುಣಗಳಿವೆ. ಇವು ಮೂರನ್ನು ಸೇರಿಸಿ ಒಂದು ಕಷಾಯ ಮಾಡಿ ನಾವು ವಾರಕ್ಕೆ ಒಂದು ಸಲ ತೆಗೆದುಕೊಂಡ್ರೆ ಸಾಕು, ಯಾವುದೇ ಥರ ಸಮಸ್ಯೆಗಳು ಬರಲ್ಲ. ದೇಹದ ಕಣ ಕಣನು ಶುದ್ಧಿ ಮಾಡಿ ರಕ್ತ ಶುದ್ಧಿ ಮಾಡುತ್ತೆ. ಡಯಾಬಿಟಿಸ್ ಇರುವವರಿಗೆ ಈ ಬೇವಿನ ಎಲೆ ತುಂಬಾನೇ ಒಳ್ಳೆಯದು. ರಕ್ತದಲ್ಲಿರುವ ಸಕ್ಕರೆ ಅಂಶನ ಕಡಿಮೆ ಮಾಡೋದಕ್ಕೆ ಇದು ತುಂಬಾನೇ ಸಹಕಾರಿಯಾಗಿದೆ. ಹಾಗೆ ತೂಕ ಕಡಿಮೆ ಮಾಡಬೇಕು ಅಂತ ಹೇಳುವವರು ಕೂಡ ಇದನ್ನು ತೆಗೆದುಕೊಳ್ಬೋದು. ಇದರಲ್ಲಿ ಪ್ರೋಟೀನ್ ಹೇರಳವಾಗಿರೋದ್ರಿಂದ ಇದನ್ನು ನಾವು ಕುಡಿಯೋದ್ರಿಂದ ಜಾಸ್ತಿ ಹಸಿವಾಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ತುಂಬಾನೇ ಆರೋಗ್ಯಕರವಾಗಿರುವಂಥ ಕಷಾಯ ಅಂತ ಹೇಳ್ಬೋದು. ಆದರೆ ದಿನ ತೆಗೆದುಕೊಳ್ಳೋಕ್ಕೆ ಹೋಗಬಾರ್ದು. ಯುಗಾದಿ ಹಬ್ಬದ ದಿನಗಳಲ್ಲಿ ಎಲೆಗಳನ್ನು ತಿಂದರೆ ಪರವಾಗಿಲ್ಲ ಒಂದು ತಿಂಗಳುಗಳ ಕಾಲ. ಆದರೆ ಇದು ಕಷಾಯನ ನೀವು ದಿನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಹಾಗೆ ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳು ಅಂಥವರಿಗೆಲ್ಲ ಇದು ಕೊಡಬಾರ್ದು. ಮಧ್ಯಮ ವಯಸ್ಕರಿಗೆ ಈ ಥರ ಕಷಾಯ ವಾರಕ್ಕೆ ಒಂದು ಸಾರಿ ಕುಡಿತಾ ಬರೋದ್ರಿಂದ ನಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಕಾರಿಯಾಗಿರುವಂಥ ಕಷಾಯ ಅಂತ ಹೇಳ್ಬೋದು. ಹಾಗೆ ದೇಹನ ನಾವು ಮಾರ್ಕೆಟ್ಗಳಲ್ಲಿ ಸಿಗುವ detox drink ಅದು ಇದು ದೇಹನ ಶುದ್ಧಿ ಮಾಡೋದಕ್ಕೆ ದುಬಾರಿ ಬೆಲೆಗಳಲ್ಲಿ ನಾವು ತೆಗೆದುಕೊಳ್ಳೋದಕ್ಕಿಂತ ಈ ಥರ ನಮ್ಮ ಮನೆ ಸುತ್ತಮುತ್ತ ಸಿಗುವಂಥ ಎಲೆಗಳಲ್ಲೇ ಒಂದು ಐದರಿಂದ ಹತ್ತು ರೂಪಾಯಿ ಖರ್ಚುಗಳಲ್ಲೇ ನಮ್ಮ ಆರೋಗ್ಯನ ಸುಧಾರಣೆ ಮಾಡ್ಕೊಳ್ಬೋದು. ಇನ್ಯಾಕೆ ತಡ, ನೀವು ಕೂಡ ಈ ಥರ ಮಾಡಿಕೊಂಡು ಕುಡೀರಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ. ಹಾಗೆ ಎಲ್ಲರಿಗೂ ತಿಳಿಸಿ ಬೇವಿನ ಎಲೆಯ ಮಹತ್ವವನ್ನು. ಹಾಗೆ ನೀವು ಕೂಡ ಇದನ್ನು ಬಳಸಿ ನೋಡಿ. ನೋಡಿದ್ರಲ್ಲ ಕಹಿ ಬೇವಿನ ಎಲೆಯ ಕಷಾಯ, ಇದನ್ನು ಹೇಗೆ ಮಾಡ್ಕೊಳ್ಬೇಕು, ಇದರ ಪ್ರಯೋಜನಕಾರಿ ಅಂಶಗಳು ಎಲ್ಲದನ್ನ ತಿಳ್ಕೊಂಡಿದ್ದೀರಾ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಕಷಾಯ ಅಂತ ಹೇಳ್ಬೋದು. ಹೊರಗಡೆಯಿಂದ ನಾವು detox drink ಅದು ಇದು ತೆಗೆದುಕೊಂಡು ಕುಡಿಯೋದಕ್ಕಿಂತ ಈ ಥರ ನಾವು ನಮ್ಮ ಮನೆ ಸುತ್ತಮುತ್ತ ಸಿಗುವಂಥ ಈ ಎಲೆಗಳಿಂದಲೇ ಈ ಥರ ಕಷಾಯ ಮಾಡಿಕೊಂಡು ಕುಡಿತಾ ಬನ್ನಿ, ತುಂಬಾ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching. See in the next video. Bye bye.